ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಕಾರೊಂದು ಹೊತ್ತಿ ಉರಿದ ಘಟನೆ ಚಳ್ಳಕೆರೆಯಲ್ಲಿ ನಡೆದಿದೆ. ಶುಕ್ರವಾರ ಮಧ್ಯಾಹ್ನ ಒಂದು ಗಂಟೆಗೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದ ಬಿಎಂಜಿಎಚ್ಎಸ್ ಪ್ರೌಢಶಾಲೆಯ ಆವರಣದಲ್ಲಿ ನಿಲ್ಲಿಸಿದ್ದ ಕಾರಿನಲ್ಲಿ ಬ್ಯಾಟರಿಯಿಂದ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ಆಗಿ ಕಾರಿನ ಮುಂಭಾಗದ ಇಂಜಿನ್ ಸುಟ್ಟು ಕರಕಲಾಗಿದೆ. ಇನ್ನು ಈ ಒಂದು ಘಟನೆ ನಡೆದಿದ್ದು, ಘಟನೆಯಲ್ಲಿ ಕಾರಿನ ಮುಂಭಾಗ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಇನ್ನು ಚಳ್ಳಕೆರೆ ವಿಶ್ವಕರ್ಮ ಮಾಜಿ ಅಧ್ಯಕ್ಷರಾದ ವೆಂಕಟೇಶ್ ಇವರಿಗೆ ಸೇರಿದ ಕಾರು ಎಂದು ತಿಳಿದು ಬಂದಿದೆ. ಇನ್ನು ಬಯಲು ರಂಗಮಂದಿರದ ಮುಂಭಾಗದಲ್ಲಿ ಇಂದು ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ವೀಕ್ಷಿಸಲು ಬಂದಿದ್ದರು. ಇನ್ನು ಶಾಲೆ ಮುಂಭಾಗದಲ್ಲಿ ಕಾರು ನಿಲ್ಲಿಸಿ ಕಾರ್ಯಕ್ರಮ ವೀಕ್ಷಣೆಗೆ ತೆರಳಿದ್ದರು. ಈ ವೇಳೆ ಕಾರು ಹೊತ್ತಿ ಉರಿದಿದೆ. ತಕ್ಷಣವೇ ಅಲ್ಲೇ ಇದ್ದ ಅಗ್ನಿಶಾಮಕ ಸಿಬ್ಬಂದಿಗಳು ಬೆಂಕಿ ನಂದಿಸಿ ಹೆಚ್ಚಿನ ಅನಾಹುತ ತಪ್ಪಿಸಿದ್ದಾರೆ.
ಹೋ, ಕಿತ್ಕೊಂಡು ಹೋಯ್ತು. ಇಲ್ಲ ಇಲ್ಲ, ಅದು ಪೈಪ್ ಲೈನ್ ಬೇರೆ ಮಾಡ್ಕೊಂತಾರೆ ಅಲ್ಲಿ. ಬ್ಲಾಸ್ಟ್ ಇದೆ, ಪೆಟ್ರೋಲ್ ಇರ್ತತಲ್ಲ, ಬ್ಲಾಸ್ಟ್ ಆದ್ರೆ ಕಷ್ಟ ಅಂತೇಳಿ.
ಏಯ್ ಏಯ್ ಬರ ಏಯ್, ಹೌದು, ಯಾವ ಅಲ್ಲ ಅಲ್ಲ ಅಲ್ಲ. ಏ ಬಾಯ್ ಓಡಿಸ್ಬಿಡ್ತೀನಿ, ಲಾಠಿ ಕೊಡಲಿ ಒಬ್ಬೊಬ್ರು ಒದಕ್. ಯಾವ
ಏ, ಅಲ್ಲಿ ಅಡ್ಡ ನಿಲ್ಸಿಲ್ಲೇನಲ್ಲಿ?